ವಾಹನ ಅಪಘಾತಕ್ಕೀಡಾದರೆ ಶ್ರೀರಾಮ್ ಫೈನಾನ್ಸ್ನವರು ಸರಿಯಾಗಿ ವಿಮೆ ಪಾಲಿಸಿಯ ಹಣವನ್ನು ನೀಡುತ್ತಿಲ್ಲ ಎಂದು ಕರ್ನಾಟಕ ಚಾಲಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಬಸವಗೌಡ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಶನಿವಾರ ಮಧ್ಯಾಹ್ನ 12 ಗಂಟೆಗೆ ಯಾದಗಿರಿ ನಗರದಲ್ಲಿ ಮಾತನಾಡಿ, ಶಹಾಪುರ ತಾಲೂಕಿನ ಗೋಗಿ ಗ್ರಾಮದ ಅಮೀರ್ ಎನ್ನುವಂತ ನಮ್ಮ ಒಕ್ಕೂಟದ ಸದಸ್ಯನೊಬ್ಬರ ವಾಹನ ಅಪಘಾತವಾಗಿ 4 ತಿಂಗಳು ಕಳೆದರೂ ಕೂಡ ಶ್ರೀರಾಮ್ ಫೈನಾನ್ಸ್ನವರು ಇದುವರೆಗೂ ಕೂಡ ಅವರಿಗೆ ಯಾವುದೇ ರೀತಿಯಿಂದ ಹಣ ಕ್ಲೇಮ್ ಮಾಡುತ್ತಿಲ್ಲ. ಅನೇಕ ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಅಲ್ಲದೆ ಬೇಕಾಬಿಟ್ಟಿಯಾಗಿ ಇಷ್ಟು ದುಡ್ಡು ಕೊಡ್ತೇವೆ, ಅಷ್ಟು ದುಡ್ಡು ಕೊಡ್ತೇವೆ ಎನ್ನುವಂಥದ್ದನ್ನು ಹೇಳ್ತಿದ್ದಾರೆ ವಿನ ಅವರ ಒಂದು ಅಪಘಾತಕ್ಕೆ ಬರಬೇಕಾಗಿರುವಂತಹ ಎಷ್ಟು ಹಣ ಬರಬೇಕು ಅಷ್ಟು ಹಣ ನೀಡೋದಕ್ಕೆ ಶ್ರೀರಾಮ್ ಫೈನಾನ್ಸ್ನವರು ಯಾವುದಕ್ಕೂ ಮುಂದೆ ಬರ್ತಾ ಇಲ್ಲ. ಇದರಿಂದಾಗಿ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಈಗಾಗಲೇ ಮನವಿಯನ್ನು ಕೂಡ ಸಲ್ಲಿಸಲಾಗಿದೆ. ಕೂಡಲೇ ಅವರಿಗೆ ಬರಬೇಕಾಗಿರುವಂತಹ ಅಪಘಾತದ ಏನು ವಿಮಾ ಹಣ ಇದೆ, ಆ ಒಂದು ಹಣವನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲದೆ ಹೋದಲ್ಲಿ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಶ್ರೀರಾಮ್ ಫೈನಾನ್ಸ್ಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ನಡೆಸಲಾಗುವುದು ಎನ್ನುವ ಎಚ್ಚರಿಕೆಯನ್ನು ಕೂಡ ನೀಡ್ತಿದ್ದಾರೆ. ಯಾಕಂದ್ರೆ ಅಮೀರ್ ಎನ್ನುವಂತವರು ಬಡ ಕುಟುಂಬದಿಂದ ಬಂದಿರುವಂತವರು, ಅವರು ಸಾಲ ಸೂಲ ಮಾಡಿ ವಾಹನವನ್ನ ಖರೀದಿ ಮಾಡಿದ್ದಾರೆ. ಆದ್ರೆ ಅಪಘಾತವಾಗಿದೆ. ಶ್ರೀರಾಮ್ ಫೈನಾನ್ಸ್ನವರಲ್ಲಿ ಎಲ್ಲ ಹಣವನ್ನು ಕೂಡ ಕಟ್ಟುತ್ತಿದ್ರು ಕೂಡ ಈಗ ಅವರ ವಿಮಾ ಹಣವನ್ನು ನೀಡದೇನೆ ಅವರಿಗೆ ಸುಮ್ಮನೆ ಸುಖ ಸುಮ್ಮನೆ ಅವರಿಗೆ ಸಮಸ್ಯೆಯನ್ನ ಮಾಡ್ತಿದ್ದಾರೆ. ಎಷ್ಟು ವಿನಂತಿ ಮಾಡಿಕೊಂಡ್ರು ಕೂಡ ಅವರಿಗೆ ಯಾವುದೇ ರೀತಿಯಿಂದ ಹಣವನ್ನು ನೀಡುತ್ತಿಲ್ಲ. ಆದ್ದರಿಂದಾಗಿ ಶ್ರೀರಾಮ್ ಫೈನಾನ್ಸ್ನವರಿಗೆ ನಾವು ಕೊನೆಯ ಬಾರಿಯಾಗಿ ಈಗ ಮನವಿಯನ್ನು ಮಾಡಿಕೊಳ್ತಿದ್ದೇವೆ. ಒಂದು ವೇಳೆ ಇದಕ್ಕೆ ಸ್ಪಂದಿಸದಿದ್ದಲ್ಲಿ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಅವರ ಒಂದು ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎನ್ನುವ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಿನ್ನೆ ನಡೆದಂಥ ಶಾಪುರಲ್ಲಿ, ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕಿನ ಶ್ರೀರಾಮ್ ಫೈನಾನ್ಸ್ ಏನೊಂದು ನಿನ್ನೆ ಮುತ್ತಿಗೆ ಹಾಕಿದ್ವಿ. ಮುತ್ತಿಗೆ ಹಾಕಿದಂಥ ಸಂದರ್ಭದಲ್ಲಿ ಒಬ್ಬ ನಮ್ಮ ಚಾಲಕನಿಗೆ ಒಂದು ಶ್ರೀರಾಮ್ ಫೈನಾನ್ಸ್ ಕಡೆಯಿಂದ ಕ್ಲೈಮ್ ಕೊಟ್ಟಿರೋದಿಲ್ಲ. ಅದ್ರ ಸಲುವಾಗಿ ಒಂದು ಎಲ್ಲ ಚಾಲಕರು ಸೇರಿಕೊಂಡು ಒಂದು ಮನವಿ ಲೆಟ್ರನ್ನು ಅಲ್ಲಿ ಶ್ರೀರಾಮ್ ಫೈನಾನ್ಸಲ್ಲಿ ಮ್ಯಾನೇಜರಿಗೆ ಕೊಟ್ಟಿದ್ವಿ. ಯಾಕಂದ್ರೆ ಒಂದು ದುಡಿಮೆ ಮಾಡೋಂಥ ಚಾಲಕನಿಗೆ ಒಂದು ಅನ್ಯಾಯ ಆಗಿ 4 ತಿಂಗಳಾಯಿತು. ಇನ್ನೂ ತನಕ ಆದ್ರೆ ಯಾವುದೇ ಕಾರಣಕ್ಕೆ ಅವನಿಗೆ ಒಂದು ಕ್ಲೈಮ್ ಕೂಡ ಕೊಡ್ತಾ ಇಲ್ಲ. ಶ್ರೀರಾಮ್ ಫೈನಾನ್ಸಲ್ಲಿ ಏನೊಂದು ಮೋಸದ ದಂಧೆ ಮಾಡ್ತಾ ಇದ್ದಾರೆ ಶ್ರೀರಾಮ್ ಫೈನಾನ್ಸ್ದವ್ರು ಅಂದರೆ, ಒಂದು ಚಾಲಕನಿಗೆ ಗುರುತಿರ್ಲಾರ್ದಂಗೆ ಒಂದು ಪಾಲಿಸಿ ಮಾಡ್ತಾರೆ ಅವರು. ಡೇಟ್ ಅವರಿಗೆ ಹಿಂದೆ ಡೇಟ್ ಇದ್ದರೂ ಕೂಡ ಇನ್ನು ಅವರಿಗೆ ಒಂದು ಮೆಸೇಜ್ ಕೂಡ ಕೊಡೋದಿಲ್ಲ. ಯಾಕಂದ್ರೆ ಅವರಿಗೆ ಮೆಸೇಜ್ ಕೊಡ್ಲಾರ್ದಂಗೆ ಪಾಲಿಸಿ ಮಾಡ್ತಾರೆ. ಹೊರಗಡೆ ಪಾಲಿಸಿ ಮಾಡಿಸಿದ್ರೆ 12-13 ಸಾವಿರ ರೂಪಾಯಿ ತೊಗೊಂಡ್ರೆ, ಅದೇ ಶ್ರೀರಾಮ್ ಫೈನಾನ್ಸಲ್ಲಿ ಪಾಲಿಸಿ ಮಾಡೋಕೆ ಹೋದ್ರೆ 22,000ರಿಂದ 23,000 ರೂಪಾಯಿ, 10,000 ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ರು ಕೂಡ ಇನ್ನೂ ತನಕ ಆದ್ರೆ ಒಬ್ಬ ಡ್ರೈವರ್ ಗಾಡಿ ಆಕ್ಸಿಡೆಂಟ್ ಆಗಿ 4ರಿಂದ 5 ತಿಂಗಳಾಯಿತು. ಆದರೂ ಕೂಡ ಅವ್ನಿಗೆ ಕ್ಲೈಮ್ ಕೇಳೋಕೆ ಹೋದ್ರೆ 1 ಲಕ್ಷ ತಗೋ, ಅರ್ಧ ಲಕ್ಷ ತಗೋ, 1,50,000 ತಗೋ ಅಂತೇಳಿ ಹಿಂಗೆ ಧಮಕಿ ಹಾಕ್ಲಕತ್ತಾರ ಅಲ್ಲಿ ಇರ್ತಕ್ಕಂಥ ಮ್ಯಾನೇಜರ್ ಲಾಲ್ ಸಿಂಗ್ ಅವರು. ಅದರ ವಿರುದ್ಧನೇ ನಾವು ನಿನ್ನೆ ಎಲ್ಲ ಚಾಲಕರು ಸೇರಿ ಒಂದು ಹೋರಾಟದ ಮುಖಾಂತರನೇ ಒಂದು ಲೆಟರ್ ಕೊಟ್ಟು ಬಂದಿದ್ದೀವಿ. ಅತಿ ಶೀಘ್ರದಲ್ಲೇ ಒಂದು 4-5 ದಿನದಲ್ಲಿ ಮಾಡಿ ಕೊಡ್ತೀವಿ ಅಂತೇಳಿ ಕೇಸಿಂದ ಒಂದು ಭರವಸೆ ಕೂಡ ಕೊಟ್ಟಿದ್ದಾರೆ. ಆ ಭರವಸೆ ಕೂಡ ಒಂದು ವೇಳೆ ಅವ್ರು ಕೊಡಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಕೂಡ ಅವರಿಗೆ ಎಚ್ಚರಿಕೆ ಕೂಡ ಕೊಟ್ಟು ಬಂದೀವಿ ಸರ್ ನಿನ್ನೆ.
ತಮ್ಮ ಹೆಸರೇನು?
ಬಸವಗೌಡ ಎಂ ಚಟ್ನಳ್ಳಿ.
ಚಾಲಕರ ಒಕ್ಕೂಟದ.
ಕರ್ನಾಟಕ ಚಾಲಕರ ಒಕ್ಕೂಟ, ಯಾದಗಿರಿ ಜಿಲ್ಲಾ.